ಅಯ್ಯ ವೀರಮಣಿ, ಸರಿ ನೀನಾಡಿದ ಮಾತು.
ಹ್ಮ್.
ರಾಮನೇನು
ದೊಡ್ಡ ಕೊಲಿಯ
ಕೋಲಿಯೇ.
ಯಾರಿಗೆ?
ಯಾರು ವಿರೋಧ ಮಾಡಿದ್ರೆ ಎಲ್ಲರಿಗೂ ಕೋಲಿಯೇ.
ಹೇಗೋ?
ಕಾರಣ ಉಂಟು ಮಾತನಾಡುವುದಕ್ಕೆ.
ಏನು?
ಬರೇ ಕಲಿಯಲ್ಲ, ರಾಮನ ಬಗ್ಗೆ ನೀನು ಕಲಿ.
ಆ ಏನು ಕಲಿಬೇಕು?
ರಾಮನ ಬಗ್ಗೆ ಅಷ್ಟುಂಟು ಅವನಲ್ಲಿ.
ಏನುಂಟು ಕಲಿಯುವುದಕ್ಕೆ? ಯಾವುದು ನಮ್ಮ ಗಮನಕ್ಕೆ ಬರಲಿಲ್ಲ.
ಗಮನಕ್ಕೆ ಬಾರದೇ ಇದ್ರೆ ನಾನು ಹೇಳ್ತೇನೆ, ಗಮನವಿಟ್ಟು ಕೇಳು ನೀನು.
ಆ ಹ್ಮ್ ಹ್ಮ್
ಬರೇ ಕಲಿಯಲ್ಲ ರಾಮ, ಕೊಲಿಗೂ ಅವ ಕಾಲಾಂತಕನಾಗಿದ್ದಾನೆ.
ಹ್ಮ್ ಓಹೋ,
ಅನುಮಾನವೇ ಬೇಕಾಗಿಲ್ಲ.
ಹೇಗೋ?
ಒಂದೆರಡು ಪ್ರಕರಣಗಳಲ್ಲ, ಎಂತೆಂಥ ಪ್ರಕರಣಗಳಲ್ಲಿ ರಾಮ ವಿರಾಜಮಾನವಾಗಿ ವಿರಾಜಿಸಿದ ಘಟನೆಗಳು ಬೇಕಷ್ಟಿವೆ.
ಆ ಹ್ಮ್ ಆ ಹ್ಮ್ ಹ್ಮ್
ಹಾಗಾದ್ರೆ ರಾಮಚಂದ್ರ ಏನು, ಅದನ್ನು ಎಳೆ ಎಳೆಯಾಗಿ ನಾನು ಹೇಳಬಲ್ಲೆ.
ಹ್ಮ್ ಹ್ಮ್ ಹ್ಮ್
ನೋಡು, ಹದಿನಾಲ್ಕು ಲೋಕಕ್ಕೆ ಒಡೆಯ ಅಂತ ಹೇಳಿದೆ ಪ್ರಥಮವಾಗಿ ನಾನು.
ಹ್ಮ್
ಒಡೆಯನಾಗಲಿಕ್ಕೆ ಹೇಳಲಿಕ್ಕೆ ಕಾರಣ ಉಂಟು.
ಏನು?
ಈ ಮೊದಲು ಹದಿನಾಲ್ಕು ಲೋಕವನ್ನು ತನ್ನ ಅಂಗೈಯಲ್ಲಿ ಆಡಿಸುತ್ತಾ ಇರುವಂತಹ ವ್ಯಕ್ತಿ ಯಾರು?
ಹ್ಮ್ ಹ್ಮ್ ಆ ಆ
ರಾವಣ. ರಾವಣನಂತ ಒಬ್ಬ ವ್ಯಕ್ತಿಯನ್ನು ಅಥವಾ ಶಕ್ತಿಯನ್ನ ಧ್ವಂಸ ಮಾಡಿದ ಅಂತಾದ್ರೆ ರಾಮ ಹದಿನಾಲ್ಕು ಲೋಕಕ್ಕೂ ಒಡೆಯ ಅಂತ ಆಯ್ತು.
ಹ್ಮ್ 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 ಆ
ಜೊತೆಯಲ್ಲಿ ಕಾಲಾಂತಕ ಎಂಥವರ ರಕ್ಕಸರೆಲ್ಲ ಇದ್ರು, ಅವರನ್ನೆಲ್ಲ ಮಡುಯಿದ.
ಹ್ಮ್ ಆ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಕಾಲನೂ ಅವನಿಗೆ ಭಯ ಹೊಂದಿದ್ದುಂಟು.
ಹ್ಮ್
ಅವನ ಸ್ಮರಣೆಯಿಂದಾಗಿ, ಅವನ ಚೈತನ್ಯದಿಂದಾಗಿ, ಅವನ ಶಕ್ತಿಯಿಂದಾಗಿ ದೂರವಾಗಿದ್ದುಂಟು.
ಹ್ಮ್ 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 ಆ
ಆ ಶಕ್ತಿ ಸಾಮರ್ಥ್ಯ ಹೊಂದಿದವ.
ಹ್ಮ್ ಆ ಹ್ಮ್
ಅಷ್ಟೇ ಅಲ್ಲ, ಈ ಹಿಂದೆ ಶರದಿಯ ಸೇತುವೆಯನ್ನು ಬಲಿಯುವ ಮೂಲಕವಾಗಿ ಲಂಕೆಯನ್ನು ಸೇರಿ ಅಲ್ಲಿರುವಂತ ಎಲ್ಲ ರಕ್ಕಸರ ಸಂಹಾರ ಮಾಡಿ ಅಲ್ಲಿಯೂ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದವ.
ಹ್ಮ್ ಹ್ಮ್ ಆ ಆ
ನಮ್ಮೂರಿನಲ್ಲಿ ನಮಗೆ ಮನ್ನಣೆ ಸಿಗುವುದು ಸಹಜ.
ಆ
ಇನ್ನೊಂದು ಊರಿನಲ್ಲಿ ನಮ್ಮ ತನವನ್ನು ಉಳಿಸುವುದು ಬೆಳೆಸುವುದು ಅದು ವಿಶೇಷ.
ಆ ಹ್ಮ್
ಇಂಥ ವಿಶೇಷ ಕಾರ್ಯವನ್ನು ಮಾಡಿದಂಥ ವ್ಯಕ್ತಿ ರಾಮಚಂದ್ರ.
ಹ್ಮ್
ಅವನ ಬಗ್ಗೆ ಹೇಳುವುದಕ್ಕಾದರೆ ಅವನ ಹುಟ್ಟಿನಲ್ಲಿಯೂ ವಿಶೇಷ, ಬದುಕಿನಲ್ಲಿಯೂ ವಿಶೇಷ, ಅವನ ಪ್ರತಿಯೊಂದು ಹೆಜ್ಜೆಯಲ್ಲೂ ವಿಶೇಷ.
ಹ್ಮ್ ಹ್ಮ್ ಆ ಹ್ಮ್
ಅಷ್ಟು ವಿಶೇಷವನ್ನು ಹೊಂದಿರುವ, ಅಷ್ಟೇ ಅಲ್ಲ, ಅಷ್ಟು ಶಕ್ತಿ ಸಾಮರ್ಥ್ಯ ಹೊಂದಿರುವಂಥ ರಾಮಚಂದ್ರ ಶ್ರೇಷ್ಠನೂ ಹೌದು, ಜ್ಯೇಷ್ಠನೂ ಹೌದು.
ಆ ಹ್ಮ್ ಆ ಹ್ಮ್
ಅಂತ ರಾಮನ ಮುಂದೆ ವಿರೋಧಿಯಾಗಿ ನಿಲ್ಲುವುದು ಯಾವ ಕಾಲಕ್ಕೂ ಸರಿಯಲ್ಲ.
ಆ ಆ ಆ
ಸೇತುವೆಯನ್ನು ಬಲಿದು ರಾವಣಾದಿ ಕಳ್ಳನನ್ನ ಕೊಂದು ಆ ಬಳಿಕ ಸೀತೆಯ ಸೀತಾಮಾತೆಯನ್ನು ತಂದವಾತ.
ಆ ಆ ಹ್ಮ್
ಇಂಥ ರಾಮನ ಮುಂದೆ ರಾಮ ಏನು ಅಂತ ಕೇಳ್ತೀಯಲ್ಲ ಮಾರಾಯ ನೀನು.
ಅರಿತಿಯೇ ಕಳವೈದಿರುದಿಯ ಕಳವೈದಿರುದಿಯ ಮೈದಿಲುದಿಯ ಸತಿಯ ಕರೆದುರೆ ನಾಚಿಕೆಯು ರಾಮಗೆ ಕರೆದುರೆ ನಾಚಿಕೆಯು ಕರೆತಂದಿಯ ಅವನೇತಕ್ಕೆ ಹೊಗಳುವೆ, ಕರೆತಂದವನವನೇತಕ್ಕೆ ಹೊಗಳುವೆ. ಈ ಧರೆಯೊಳು ಅಪಹಾಸ್ಯ, ಈ ಧರೆಯೊಳು ಅಪಹಾಸ್ಯ. ಕರೆತಂದವನಿನ್ನೇತಕ್ಕೆ ಹೊಗಳುವೆ, ಧರೆಯೊಳು ಅಪಹಾಸ್ಯ.
ರಾಮಚರಿತೆಯನ್ನ ಚೆನ್ನಾಗಿ ವರ್ಣನೆ ಮಾಡ್ತಾ ಇದ್ದೀಯ.
ಹ್ಮ್
ಒಟ್ಟಾರೆಯಾಗಿ ನಿನ್ನ ದೃಷ್ಟಿಯಲ್ಲಿ ರಾಮನೇ ಶ್ರೇಷ್ಠ, ರಾಮನೇ ಜ್ಯೇಷ್ಠ.
ಹಾ ಹ್ಮ್
ರಾಮ ಮಾಡಿರುವಂತಹ ಒಂದೊಂದು ಕಾರ್ಯದಿಂದಲಾಗಿ ರಾಮನ ವಿಶೇಷತೆಯನ್ನು ಲೋಕದಲ್ಲಿ ಪ್ರಚುರಪಡಿಸಿದ್ದಾನೆ.
ಹ್ಮ್
ಹಾಗಾಗಿ ಉಳಿದವರು ಯಾರು ರಾಮನ ಎದುರುಗಡೆಯಲ್ಲಿ ಸಾಮಾನ್ಯರಾಗಿಯೇ ಕಾಣಿಸ್ತಾರೆ.
ಹ್ಮ್
ನಿನ್ನ ದೃಷ್ಟಿಯಲ್ಲಿ ಇರಬಹುದು, ನಿನ್ನ ರಾಮ ನಿನಗೆ ದೊಡ್ಡವ ಆಗಿರಬಹುದು.
ಹ್ಮ್ ಹಾ
ರಾಮನ ಕಾರ್ಯವೈ ಕಾರ್ಯವ್ಯಾಪ್ತಿ ಎನ್ನುವುದು ಎಲ್ಲ ಕಡೆಯಲ್ಲಿ ಪಸರಿಸಿರುವುದರಿಂದ ನೀನು ರಾಮನನ್ನೇ ದೊಡ್ಡವ ಎನ್ನುವುದಾಗಿ ಹೇಳಬಹುದು.
ಹ್ಮ್ ಹ್ಮ್
ಈ ಕೆಲವು ಬಾರಿ ಏನಾಗ್ತದೆ, ಒಬ್ಬನಲ್ಲಿಯೇ ಇರುವ, ಒಬ್ಬನ ಜೊತೆಯಲ್ಲಿಯೇ ಕಾಲ ಕಳೆದ ಲೌಕಿಕವಾದಂಥ ಉಳಿದ ವ್ಯವಹಾರವೋ ಉಳಿದ ವ್ಯಕ್ತಿಗಳ ಪರಿಚಯವೋ ಸಂಪರ್ಕವೋ ಇಲ್ಲದೆ ಇದ್ರೆ ಅವನ ಜೊತೆಗಿದ್ದವರಿಗೆ ಅವನೇ ದೊಡ್ಡವರು ಅಂತ ಕಾಣಿಸುವುದು.
ಹ್ಮ್ ಏನು ಹಾ ಹಾ ಹ್ಮ್
ನಿನ್ನಂಥವರಿಗಾದದ್ದು ಹಾಗೆ,
ಇಬ್ಬರಿಗೂ ಹಾಗೆ ಬೇಡ.
ನಮಗೆ ಹಾಗಲ್ಲವೇ ಅಲ್ಲ. ನಾವು ಖಂಡಿಸ್ತೇವೆ. ತಿಳಿಯದೆ ರಾಮನ ಬಗ್ಗೆ ನಿನ್ನಲ್ಲಿ ಕೇಳಿದ್ದಲ್ಲ, ಅಥವಾ ರಾಮನ ಕಾರ್ಯವ್ಯಾಪ್ತಿಯ ಬಗ್ಗೆ ಏನು ಗಮನ ಹರಿಸದೆ ರಾಮನ ವಿಷಯವನ್ನು ನಾನು ಖಂಡಿಸಿದ್ದಲ್ಲವೇ ಅಲ್ಲ.
ಹಾ ಹ್ಮ್ ಹಾಗಿದ್ರೆ ಏನ್ ತಿಳಿದಿದ್ದಿ?
ಅರೀತಿ ಹೇ, ಎಲ್ಲವನ್ನೂ ತಿಳಿದಿದ್ದೇನೆ,
ರಾಮನ ಬಗ್ಗೆ ಎಲ್ಲವೂ ಗೊತ್ತುಂಟು. ಹಾಗಿದ್ರೆ ಗೊತ್ತಿದ್ರು ಯಾಕೆ ಹೀಗೆ ಮಾಡ್ಬಿಟ್ಟಿ?
ಎಲ್ಲ ಗೊತ್ತಪ್ಪ. ಎಲ್ಲವೂ ಗೊತ್ತಿದ್ದದ್ರಿಂದಲೇ ರಾಮನೊಬ್ಬ ದೊಡ್ಡವ ಎನ್ನುವುದನ್ನು ನಾನು ಒಪ್ಪಿಕೊಳ್ಳದೇ ಇರುವುದು.
ಹಾ
ಗೊತ್ತಿಲ್ಲದೆ ಇದ್ರೆ ಇರಬಹುದೇನೋ ಎನ್ನುವುದಾಗಿ ಆದರೂ ಹೇಳಬಹುದಿತ್ತು.
ಏನ್ ಗೊತ್ತಿದೆ?
ಪೂರ್ಣ ತಿಳಿದವನಿಗೆ ಆ ವಿಷಯದಲ್ಲೊಂದು ಹಿಡಿತ ಎನ್ನುವುದು ಇರ್ತದೆ.
ಹಾ ಓ
ಅಯ್ಯ, ನೀನೇನೋ ರಾಮನನ್ನ ದೊಡ್ಡವ ಎನ್ನುವುದಾಗಿ ಉದ್ಘಾಟಿಸುವಲ್ಲಿ ಶತಯೋಜನ ವಿಸ್ತೀರ್ಣವಾಗಿರುವಂತಹ ಶರದಿಗೆ ಸೇತುವೆಯನ್ನು ಕಟ್ಟುವುದರ ಮೂಲಕವಾಗಿ ಕೂಳರಾದಂತಹ ಲೋಕಕಂಟಕರಾದಂತಹ ರಕ್ಕಸರನ್ನೆಲ್ಲ ಕೊಂದು ಸೀತೆಯನ್ನ ತಂದ ರಾಮ ಬಿಡಿಸಿ.
ಹಾ ಹ್ಮ್ ಹ್ಮ್ ಹಾ
ಏನ್ ದೊಡ್ಡ ವಿಷಯವ? ಏನು ಬೇರೆಯವ್ರಿಗೆ ಉಪಕಾರ ಮಾಡಿದ್ದಾನ?
ಹಾ ಹಾ
ಯಾ ಬೇರೆ ಯಾರದ್ದೋ ಹೆಂಡತಿಯನ್ನ ಕದ್ಕೊಂಡು ಹೋದಾಗ ರಾಮ ಹೋಗಿ ಬಿಡಿಸಿಕೊಟ್ಟಿದ್ದಾನೆ ಅಂತಾದ್ರೆ ಅಲ್ಲಿಯ ರಾಮನ ಕಾರ್ಯತತ್ಪರತೆ ಪವಿತ್ರವಾಗಿಯೇ ಇದ್ದದ್ದಾದ್ರೆ ತಿಳಿಯಬಹುದು.
ಹ್ಮ್ ಹ್ಮ್
ನಿನಗೊಂದು ಲೌಕಿಕವಾದಂತಹ ಉದಾಹರಣೆಯನ್ನು ಕೊಡ್ತೇನೆ.
ಕೊಡಪ್ಪ.
ತೋಮನೆನ್ನುವವನ ಹೆಂಡತಿಯನ್ನು ಧೂಮನೆನ್ನುವಾತ ತನ್ನ ಸಂಗಡ ಇರುವ ನಾಲ್ಕಾರು ಜನರನ್ನ ಕೂಡಿಕೊಂಡು ಬಂದು ತೋಮ ಮನೆಯಲ್ಲಿಲ್ಲದೆ ಇರುವಾಗ ಅವನ ಹೆಂಡತಿಯನ್ನ ಅಪಹರಿಸಿಕೊಂಡು ಹೋದ.
ಹ್ಮ್ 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 ಹ್ಮ್
ಇದು ಪ್ರಕರಣ. ಮನೆಗೆ ಬಂದ ತೋಮನಿಗೆ ತನ್ನ ಹೆಂಡತಿ ಧೂಮನಿಂದಲೇ ಅಪಹರಣವಾಗಿದ್ದಾಳೆ ಎನ್ನುವುದು ಗೊತ್ತಾದ ಮೇಲೆ ತನ್ನ ಪಂಗಡದ ನಾಲ್ಕಾರು ಜನರನ್ನ ಕೂಡಿಸಿಕೊಂಡು ಹೋಗಿ ಆ ಧೂಮನಿಗೆ ಸರಿಯಾಗಿ ನಾಲ್ಕು ಬಿಗಿದು ತನ್ನ ಹೆಂಡತಿಯನ್ನು ಬಿಡಿಸಿಕೊಂಡು ಬಂದ.
ಹ್ಮ್ ಹ್ಮ್
ಇಲ್ಲಿ ತೋಮ ಮಾಡಿದ್ದು ಅವನಿಗೆ ಹೊಡೆದು ಹೆಂಡತಿಯನ್ನು ಬಿಡಿಸಿಕೊಂಡು ಬಂದದ್ದು.
ಹ್ಮ್.
ಅಲ್ಲಿ ನಿನ್ನ ರಾಮ ಮಾಡಿದ್ದು ರಾವಣಾದಿ ಖಳರನ್ನ ಕೊಂದು ತನ್ನ ಹೆಂಡತಿ ಸೀತೆಯನ್ನ ಬಿಡಿಸಿಕೊಂಡು ಬಂದದ್ದು.
ಇಲ್ಲಿಯ ತೋಮ, ಇಲ್ಲಿಯ ರಾಮ.
ಹ, ಇಲ್ಲಿಯ ತೋಮನಿಗೂ ನಿನ್ನ ರಾಮನಿಗೂ ಏನು ವ್ಯತ್ಯಾಸ ಅಂತ ಕೇಳ್ತೇನೆ ನಾನು.
ಅಲ್ಲಿಯ ಧೂಮ, ಅಲ್ಲಿಯ ರಾವಣ.
ಅಷ್ಟೇ ಇದ್ದದ್ದು.
ಅದ್ಭುತ ಮಾರಾಯ.
ನೋಡು, ತನ್ನ ಹೆಂಡತಿಯನ್ನ, ತನ್ನ ಮಕ್ಕಳನ್ನ, ತನ್ನದ್ದಾದಂತಹ ನಾಡನ್ನ, ತನ್ನ ಸಹೋದರರನ್ನ ತನಗೇ ಸಂಬಂಧಪಟ್ಟದ್ದು ಎನ್ನುವ ಅರ್ಥದಲ್ಲಿ ಕೇವಲ ಸ್ವಾರ್ಥ ಲಾಲಸೆಯಿಂದ ರಾಮ ಮಾಡಿದ ಕಾರ್ಯ ಬಿಟ್ಟರೆ ಲೋಕ ಕಲ್ಯಾಣಕ್ಕಾಗಿ ನಿನ್ನ ರಾಮ ಏನು ಮಾಡಲಿಲ್ಲ.
ಹ್ಮ್ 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 ಹಾ.
ಮತ್ತೊಂದುಂಟು, ನಿನ್ನ ರಾಮನ ಮೇಲೆ ನಾನು ಆಕ್ಷೇಪ ಮಾಡುವುದಕ್ಕೆ ದೊಡ್ಡ ವಿಷಯ.
ಏನು? ಯಾವುದದು?
ಹಿಂದೊಂದು ಸಂದರ್ಭ, ರಾಮ ಚಿಕ್ಕ ತಾಯಿ ಕೈಕಾದೇವಿಯ ಆಶಯದಂತೆ ಅಪ್ಪ ಕೊಟ್ಟಿರುವ ಮಾತನ್ನು ಉಳಿಸುವುದಕ್ಕಾಗಿ ವನವಾಸ ದೀಕ್ಷೆಯನ್ನು ಕೈಗೊಂಡು ಹೊರಟ.
ಹಾ. ಹ್ಮ್ ಹಾ. ಹ್ಮ್ ಹೌದು.
ಅವ ಹೋದ ಮೇಲೆ ಅವನ ಹೆಂಡತಿ ಹೊರಟಳು, ಜೊತೆಯಲ್ಲಿ ತಮ್ಮ ಲಕ್ಷ್ಮಣನು ಹೊರಟ.
ಹ್ಮ್ ಹ್ಮ್
ಇಲ್ಲಿ ಮನೆಯಲ್ಲಿ ದಶರಥ ಭೂಪತಿ ವೃದ್ಧನಾಗಿದ್ದವ ಕಾಡಿಗೆ ಹೊರಟು ನಿಂತಿರುವಂತಹ ರಾಮನನ್ನ ಕಂಡು ಕಣ್ಣೀರಿಡುತ್ತಾ ಗೋಗರೆಯುತ್ತಾ ವೃದ್ಧಾಪ್ಯದ ತುತ್ತ ತುದಿಯಲ್ಲಿರುವಂತಹ ದಶರಥ ಭೂಪತಿ, ಮಗನೇ ರಾಮ ಹೋಗಬೇಡ, ನನ್ನನ್ನ ಬಿಟ್ಟು ಹೋಗಬೇಡ, ಮರಣಶಯ್ಯೆಗೆ ಹೋಗುವ ಕಾಲ ಸನ್ನಿಹಿತವಾಗಿದೆ ನನಗೆ, ಒಮ್ಮೆ ಹಿಂತಿರುಗಿ ನೋಡ ಮಗನೇ ಎನ್ನುವುದಾಗಿ ಬೇಡ್ಕೊಂಡಂತೆ ಕಣ್ಣೀರು ಹಾಕಿದ್ದಂತೆ.
ಹ್ಮ್ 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 ಹೌದಂತೆ.
ಹಣ್ಣು ಹಣ್ಣು ಮುದುಕ ದಶರಥ ಭೂಪತಿ ಅಷ್ಟು ಕಣ್ಣೀರು ಹಾಕಿದಾಗಲೂ ಒಮ್ಮೆ ಅಪ್ಪ ಜನ್ಮಕ್ಕೆ ಕಾರಣನಾದ ಜನಕ ಎನ್ನುವ ಭಕ್ತಿಯಿಂದ ಅಪ್ಪನ ಕಡೆ ತಿರುಗಿ ನೋಡದೆ ಮುಂದೆ ನೋಡ್ತಾ ಹೋದ್ನಂತಲ್ಲ ನಿನ್ನ ರಾಮ.
ಹ್ಮ್ ಹ್ಮ್ ಹೌದು.
ಅವ ಹೇಗೆ ಆದರ್ಶ ಪುತ್ರನಾಗ್ತಾನೆ, ಅವ ಹೇಗೆ ಪಿತೃವಾಕ್ಯ ಪರಿಪಾಲನಾ ಧುರಂಧರನಾಗ್ತಾನೆ.
ಹಾ. ಹ್ಮ್ ಹೇಳು.
ಮತ್ತೆ ನಿನ್ನ ಜಾತಿಯವರಿಗೂ ಅಪಮಾನ ಮಾಡಿದ್ದಾನೆ. ನಿನಗೆ ಬುದ್ಧಿ ಇಲ್ಲ, ನೀ ರಾಮ ಸೇವೆ ಮಾಡ್ಕೊಂಡು ಅಲ್ಲಿ ಬಿದ್ಕೊಂಡಿದ್ದಿ ಅನ್ನೋದು ಬಿಟ್ರೆ
ನಮ್ಮ ಜಾತಿ ವಿಷಯ ಎಲ್ಲ ಯಾವ ಘಟ್ಟ ಮಾಡಿದ್ದೆ ಮಾರ್ರೆ?
ಬಹಳಷ್ಟಾಗಿದೆ.
ಏನು?
ಏಯ್, ವಾಲಿವಧೆ ಪ್ರಕರಣ.
ಅಯ್ಯೋ, ನಾವೆಲ್ಲ ಈಚೆಗಿದ್ದೇವೆ ಆವಾಗ.
ಹೌದಪ್ಪ, ನೀವೇ ಎಲ್ಲ ಅಲ್ಲೆಲ್ಲ ಹೊಂದಾಣಿಕೆ ಮಾಡಿಕೊಟ್ಟವರು.
ನಾವು ಈಚೆ ಇದ್ದೇವೆ.
ಯೋಚನೆ ಮಾಡು.
ಏನು?
ಸುಗ್ರೀವನಿಗೆ ನಿನ್ನ ರಾಮ ಮಾತು ಕೊಟ್ಟನಂತೆ, ನಿನ್ನ ಹೆಂಡತಿಯಾದಂತಹ ರುಮೆಯನ್ನು ನಾನು ಬಿಡಿಸಿ ತರ್ತೇನೆ, ನಿನ್ನ ಅಣ್ಣ ವಾಲಿಯನ್ನ ಕೊಲ್ತೇನೆ ಎನ್ನುವುದಾಗಿ.
ಹ್ಮ್ ಹ್ಮ್ ಹೌದು.
ಏನು ರಾಮ ಅಷ್ಟು ದೊಡ್ಡ ಸಂಗತಿಯ?
ಹಾ.
ರಾಮ ಅಷ್ಟು ದೊಡ್ಡ ಯೋಗ್ಯತಾವಂತನ?
ಹ್ಮ್
ತನ್ನ ಹೆಂಡತಿಯಾದಂತಹ ಸೀತೆಯನ್ನ ರಕ್ಷಣೆ ಮಾಡಿಕೊಳ್ಳುವುದಕ್ಕಾಗದೆ ಯಾವುದೋ ಒಬ್ಬ ಕಳ ಬಂದು ರಕ್ಕಸ ಆ ರಾವಣ ಕದ್ಕೊಂಡು ಹೋದ.
ಹ್ಮ್ ಹ್ಮ್
ಇವನಿಗೆ ಇವನ ಹೆಂಡತಿಯನ್ನೇ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಆಗದೇ ಇದ್ದವ ಸುಗ್ರೀವನ ಹೆಂಡತಿಯನ್ನು ಬಿಡಿಸಿಕೊಳ್ತೇನೆ ಕೊಡ್ತೇನೆ ಎನ್ನುವ ಅಧಿಕ ಪ್ರಸಂಗದ ಮಾತು ಯಾಕೆ ಬೇಕು?
ಹ್ಮ್ ಮಾತು ಕೊಟ್ಟ ಆಮೇಲೆ ಹ್ಮ್ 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 ಹ್ಮ್
ಕೊಟ್ಟ ಅಂತ ಇಟ್ಟುಕೊಳ್ಳೋಣ, ಏನೋ ಒಂದು ಔದಾರ್ಯ, ಏನು ಪರೋಪಕಾರವ? ಅಲ್ಲವೇ ಅಲ್ಲ. ತನ್ ನಿನ್ನ ಹೆಂಡತಿಯಾದಂತಹ ರುಮೆಯನ್ನು ಬಿಡಿಸಿಕೊಡುವುದರ ಮೂಲಕವಾಗಿ ಸರ್ವ ಕಪಿಸೇನೆಯ ಬೆಂಬಲ ತನಗೆ ಸಿಕ್ಕಿದ್ರೆ ರಕ್ಕಸರಲ್ಲಿ ಹೋರಾಟ ನಡೆಸಿ ತನ್ನ ಹೆಂಡತಿ ಸೀತೆಯನ್ನು ಬಿಡಿಸಿ ತರುವುದಕ್ಕೆ ಧರ್ಮಕ್ಕೆ ಮಂಗಗಳ ಪಡೆ ಸಿಗ್ತದಲ್ಲ.
ಹ್ಮ್ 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 ಹ್ಮ್
ನಿನ್ನ ರಾಮ ಹೆಡ್ಡ ಅಲ್ಲ.
ಹ್ಮ್ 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 ಹ್ಮ್
ಆ ಮಂಕಿ ರಾಮನಿಗೆ ಯಾರೂ ಇಲ್ಲ, ಅಯೋಧ್ಯೆಯವರ ಬೆಂಬಲ ಸಿಗುವುದಿಲ್ಲ, ಬೇರೆ ಯಾರು ರಾಮನನ್ನು ಅನುಸರಿಸಿ ಬರುವುದಿಲ್ಲ.
ಹ್ಮ್ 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 ಹ್ಮ್
ರಾಮನಿಗೆ ಇದ್ದವ ಲಕ್ಷ್ಮಣ ಒಬ್ಬನೇ.
ಹ್ಮ್
ಅಂತಹ ಕಳರನ್ನ ಕೊಲ್ಲಬೇಕು ಅಂತಾದ್ರೆ ಬೆಂಬಲ ಎನ್ನುವುದು ಬೇಕಲ್ಲ.
ಹ್ಮ್ ಹ್ಮ್
ಬುದ್ಧಿಗೇಡಿಗಳು, ನಿಮಗೇನು ಗೊತ್ತಾಗದೆ ಇದ್ದ ಮಂಗಗಳು ನೀವು ಆ ರಾಮನ ಮಾತನ್ನು ಒಪ್ಪಿಕೊಂಡು ಪಾಪ ಮರೆಯಲ್ಲಿ ನಿಂತು ಆ ವಾಲಿಯನ್ನು ಕೊಂದು ಮುಗಿಸಿದ.
ಹ್ಮ್ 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 ಹ್ಮ್.
ನಿಮಗಿದೆಲ್ಲ ಅನುಮಾನ ಬರಬಾರದು ಎನ್ನುವ ಕಾರಣಕ್ಕಲ್ಲೂ ಬುದ್ಧಿವಂತಿಕೆ ಮಾಡಿದ್ದಾನೆ.
ಏನು?
ರಾ ವಾಲಿಯನ್ನ ಕೊಲ್ಲುವ ಸಾಯುವ ಕೊನೆಯ ಸಂದರ್ಭದಲ್ಲಿ ನಿನಗೆ ಬದುಕಬೇಕೆಂಬ ಆಸೆ ಇದ್ರೆ ತನ್ನ ಬಾಣವನ್ನು ತಾನು ತಹ ಹಿಂದಕ್ಕೆ ಕರೀತೇನೆ, ಅದು ಸಜೀವ ಶರಗಳು, ಹೀಗೆಲ್ಲ ಹೇಳಿದ್ದಂತೆ.
ಹ್ಮ್ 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 ಹ್ಮ್
ಅಷ್ಟು ಮಾಡುವ ನಿನ್ನ ರಾಮ ಅವನನ್ನು ಹಿಡಿದು ಎಳ್ಕೊಂಡು ಬಂದು ಸುಗ್ರೀವನ ಎದುರುಗಡೆಯಲ್ಲಿ ನಿಲ್ಲಿಸಿ ತಪ್ಪು ಒಪ್ಪು ಇತ್ಯರ್ಥ ಮಾಡಿ ಹಾಗೆ ಅವನನ್ನು ಸರಿದಾರಿಗೆ ತರಬಹುದಿತ್ತು.
ಹ್ಮ್ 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 ಹ್ಮ್
ಅದು ಬಿಟ್ಟುಕೊಂಡು ಕಳ್ಳರ ಹಾಗೆ ಮರೆಯಲ್ಲಿ ನಿಂತು ಬಾಣ ಬಿಡುವ ಅಧಿಕ ಪ್ರಸಂಗ ಬೇಕಿತ್ತ?
ಹ್ಮ್ ಹಾ
ಆಮೇಲೆ ಇಷ್ಟನ್ನೂ ಮಾಡಿರುವಂತಹ ನಿನ್ನ ರಾಮ ಕೊನೆಯಾಗ ಶತಯೋಜನ ವಿಸ್ತೀರ್ಣವಾದಂತಹ ಶರದಿಗೆ ಸೇತುವೆ ಕಟ್ಟಿ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹೋದ ನಿಮ್ಮದಾದಂತಹ ಕಪಿಸೇನೆಯ ಬೆಂಬಲದೊಂದಿಗೆ ರಕ್ಕಸ ವೀರರನ್ನೆಲ್ಲ ಕೊಂದ.
ಹಾ ಹ್ಮ್
ರಾಮನ ಅಸ್ತಿತ್ವ ಇಲ್ಲದೆ ಇದ್ದಲ್ಲಿ ರಾಮರಾಜ್ಯ ಸ್ಥಾಪನೆ ಆಯಿತು ಅಂತ ನೀನು ಹೇಳಿಕೊಳ್ಳಬಹುದು.
ಹ್ಮ್
ಯಾವಾಗಲೂ ಅಸ್ತಿತ್ವ ಇಲ್ಲದೆ ಇದ್ದಲ್ಲಿ ರಾಮರಾಜ್ಯ ಸ್ಥಾಪನೆ ಆದದ್ದಲ್ಲ.
ಹ್ಮ್
ಅಲ್ಲೊಬ್ಬ ಅದು ಇದ್ದ ಅಧಿಕ ಪ್ರಸಂಗಿ, ಅಲ್ಲೊಬ್ಬ ತನ್ನದ್ದೇ ತನದಲ್ಲಿ ಮೆರೆದಾಡುವುದಕ್ಕೆ ಉಳಿದ ತನ್ನವರು ಆ ಅವಕಾಶ ಕೊಡದೇ ಇದ್ದಾಗ ಬೇರೆಯವರು ಯಾರು ಬೆಂಬಲ ಕೊಡ್ತಾರೆ ಅಂತ ಕಾಯ್ತಾ ಇದ್ದ ವಿಭೀಷಣ.
ಹ್ಮ್ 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 ಹಾ
ಸ್ವಪಕ್ಷದಲ್ಲಿಯೇ ಭಿನ್ನಮತೀಯರು ಹುಟ್ಟುಕೊಂಡ್ರೆ ಯಾವ ಪಕ್ಷವೂ ನಿಲ್ಲುವುದಿಲ್ಲ.
ಹ್ಮ್
ನಮ್ಮ ಮನೆಯಲ್ಲಿಯೇ ನಮಗೆ ವಿರೋಧಿಗಳು ಹುಟ್ಟುಕೊಂಡ್ರೆ ಯಾವ ಮನೆಯೂ ಉದ್ಧಾರ ಆಗುವುದಿಲ್ಲ.
ಹ್ಮ್
ನಮ್ಮ ಊರಿನಲ್ಲಿಯೇ ಕಳ್ಳರು ಹುಟ್ಟುಕೊಂಡ್ರೆ ಮತ್ತೆ ಆ ಊರು ಉದ್ಧಾರ ಆಗುವುದಿಲ್ಲ.
ಹ್ಮ್ ಹಾ
ಲಂಕೆಯಲ್ಲಾದದ್ದು ಹಾಗೆ. ಉಳಿದವರೆಲ್ಲ ರಾವಣನನ್ನು ಅನುಸರಿಸಿದರು.
ಹಾ
ಈ ವಿಭೀಷಣ ಮಾತ್ರ ಕಾಲ ಕಾಯ್ತಾ ಇದ್ದ, ಅಣ್ಣನಿಗೊಂದು ಸರಿ ಮದ್ದರೆಯುವುದು ಯಾವಾಗ ಅಂತ.
ಹ್ಮ್
ಅಷ್ಟಕ್ಕೆ ಸರಿಯಾಗಿ ರಾಮ ಬಂದ.
ಹ್ಮ್
ಹೋಗಿ ರಾಮನ ಕಾಲನ್ನು ಹಿಡ್ಕೊಂಡ.
ಹ್ಮ್
ಆಮೇಲೆ ಆ ವಿಭೀಷಣ ಅಲ್ಲಿರುವಂತಹ ಸೂಕ್ಷ್ಮ ವಿಷಯಗಳನ್ನೆಲ್ಲ ರಾಮನಿಗೆ ಹೇಳಿ, ನಿಜವಾಗಿ ರಾವಣನನ್ನ ಕೊಂದದ್ದು ರಾಮ ಅಲ್ಲ, ವಿಭೀಷಣ ಕೊಂದದ್ದು.
ಹ್ಮ್ ಹ್ಮ್ ಓಹೋ,
ನೆಪಕ್ಕೆ ರಾಮ ಕೊಂದದ್ದು ಅಂತ ಆಗಿರಬಹುದು, ಬಿಟ್ರೆ ಒಳಗುಟ್ಟನ್ನೆಲ್ಲ ಹೇಳಿದ್ರಿಂದ ವಿಭೀಷಣನೇ ಆ ಪರೋಕ್ಷವಾಗಿ ಅಲ್ಲದೆ ಇದ್ರು ಅಪ್ರತ್ಯಕ್ಷವಾಗಿ ಅವನು ಕೊಂದ ಹಾಗೆ ಮಾಡಿದ್ದಾನೆ.
ರಾಮಾಯಣಕ್ಕೊಂದು ಹೊಸ ಭಾಷ್ಯ. ಹಾ,
ನನಗೆ ತಂದು ಕೊಟ್ಟರೆ ಹಾಗೆ ಬರ್ದಾಕ್ತಿದ್ದೆ.
ಇರ್ಲಿ,
ಆ ಪುಸ್ತಕ ನಮಗೆ ಸಿಗದೆ ಹೋಯ್ತಾಗ ಅಷ್ಟೇ ಸುಮ್ಮನಿದ್ದೇನೆ.
ಕೊಡ್ಲಿಲ್ಲ, ಕೊಡ್ಲೇ ಇಲ್ಲ.
ಕೊಡ್ಲಿಲ್ಲ, ಕೊಡುವುದು ಬೇಡ, ನಾಮತ್ತದು ನಾನದು ಮುಟ್ಟುವುದೂ ಇಲ್ಲ. ಇನ್ನು ಕೊಟ್ಟರೆ ಇನ್ನು ನಮ್ಮ ತಿದ್ದುಪಡಿ ಇಲ್ಲವೇ ಇಲ್ಲ ಆ ವಿಷಯದಲ್ಲಿ.
ಅಲ್ಲ ಅಲ್ಲ, ಬರ್ದದ್ದು ನಮ್ಗೆ ಗೊತ್ತಿಲ್ಲ ಇನ್ನು.
ಯಾಕೆಂದ್ರೆ ನಿನ್ನಂತಹ ರಾಮಭಕ್ತರೇ ಹೆಚ್ಚಿರುವಾಗ ನನ್ನಂತಹ ಒಳ್ಳೆಯವರು ದಾರ್ಶನಿಕರು ಏನು ಹೇಳಿದ್ರು ಅದು ನಡೆಯುವುದಿಲ್ಲ ಎನ್ನುವುದು ನಮಗೆ ಗೊತ್ತಾಗಿದೆ ಸೂಕ್ಷ್ಮಗ್ರಾಹಿಗಳಿಗೆ.
ಅಯ್ಯೋ,
ಏ ಆಮೇಲೆ ವಿಭೀಷಣನ ಸಹಾಯದಿಂದ ಅಲ್ಲಿ ರಾವಣಾದಿ ಕಳರನ್ನೆಲ್ಲ ಕೊಂದ, ವಿಭೀಷಣನಿಗೆ ಪಟ್ಟ ಕಟ್ಟಿದ, ಅಲ್ಲಿ ರಾಮರಾಜ್ಯ ಸ್ಥಾಪನೆಯಾಯಿತು ಎನ್ನುವುದಾಗಿ ಹೊಗಳಿಸಿಕೊಂಡ.
ಓ ಹಾ ಹ್ಮ್ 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 ಹ್ಮ್
ಇಷ್ಟಾದ ಮೇಲಾದ್ರೂ ಒಳ್ಳೆಯದು ಹೆಸರು ಪಡೆದಿದ್ದಾನ?
ಅಲ್ಲ, ನೀ ಹೇಳು.
ಪಡೆದಿದ್ದಾನ?
ಅಲ್ಲ, ನೀ ಹೇಳು.
ಇಲ್ಲ.
ಹ್ಮ್
ತಾನು ಇಲ್ಲದೆ ಇರುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ತನ್ನ ಹೆಂಡತಿಯಾದಂತಹ ಸೀತೆಯನ್ನ ಕದ್ದೊಯ್ದಿರುವಂತಹ ರಾವಣನನ್ನ ಕಪಿಗಳು, ವಿಭೀಷಣ, ಯಾರ್ಯಾರದ್ದು ಪ್ರಾಣಿ ಪಕ್ಷಿಗಳ ಬೆಂಬಲದಿಂದ ರಾವಣಾದಿಗಳನ್ನ ಕೊಂದು ಆಮೇಲೆ ತನ್ನ ಹೆಂಡತಿಯಾದಂತಹ ಸೀತೆಯನ್ನು ಬಿಡಿಸಿಕೊಂಡು ಬಂದ.
ಹ್ಮ್ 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 ಯಾರು ಚಿ ಕದ್ಕೊಂಡು ಹೋದವನು?
ಛೇ! ರಾಮ್ ರಾಮನ ವ್ಯಕ್ತಿತ್ವ ಛೀ ಅಂತ ಹೇಳಿದ್ದು.
ಹಾ, ರಾವಣನಿಗಲ್ಲ.
ನಮ್ಮ ಹೆಂಡತಿ ನಮ್ಮ ಪಕ್ಕದಲ್ಲಿರುವಾಗ ಬೇರೆಯವನನ್ನು ಹೊರಗಣ್ಣಿಂದ ನೋಡಿದ್ಲು ಅಂತಾದ್ರೂ ಹೆಂಡತಿ ಕೆನ್ನೆಗೆ ಬಾರಿಸುವವರು ನಾವು.
ಹ್ಮ್ ಹ್ಮ್
ಅಂಥದ್ರಲ್ಲಿ ನಿನ್ನ ರಾಮ ಸ್ವತಃ ತನ್ನ ಹೆಂಡತಿಯನ್ನ ಒಬ್ಬ ಖಳ ಕೂಳ ರಕ್ಕಸ ಕದ್ದೊಯ್ದು ಅದೆಷ್ಟೋ ದಿವಸ ತನ್ನ ಲಂಕೆಯ ಅಶೋಕವನದಲ್ಲಿ ಇರಿಸಿಕೊಂಡದ್ದು ಗೊತ್ತಾಗಿಯೂ ಅವಳನ್ನು ಮತ್ತೆ ಪುನಃ ಕರೆತಂದು ಸತಿ ಎನ್ನುವುದಾಗಿ ಸ್ವೀಕರಿಸಿದ್ನಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ಹೇಸಿಕೆಯ ಅಪಮಾನದ ಜೀವನ ಬೇಕಾ?
ಹ್ಮ್
ಆ ಹೆಂಡತಿ ಸೀತೆ ಅಲ್ಲದೆ ಇದ್ರೆ ಮತ್ತೊಂದು ಹೆಂಡತಿ ಬೇಕು ಅಂತ ಆದ್ರೆ ನನ್ನ ಒತ್ತಾಯ ಅಲ್ಲ.
ಹ್ಮ್
ಅದನ್ನು ಬಿಟ್ಟು ಪರಾಧೀನಳಾದಂತಹ ಹೆಂಡತಿಯನ್ನ ತಾನು ತನ್ನ ಪ್ರಾಬಲ್ಯ ಮೆರೆಸಿ ಕರ್ಕೊಂಡು ಬಂದು ಅವಳ ಜೊತೆಗೆ ಬದುಕನ್ನು ಸಾಗಿಸ್ತಾನೆ ಅಂತಾದ್ರೆ ಒಬ್ಬ ಪುರುಷನಾದವನಿಗೆ ಅಪಮಾನದ ಪ್ರಶ್ನೆ, ಪುರುಷ ಸಮಾಜಕ್ಕೆ ಇದು ಅಪಮಾನದ ಪ್ರಶ್ನೆ.
ಹ್ಮ್ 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 ಹ್ಮ್
ಹೇಳಿದೆಯಲ್ಲ ಮರ್ಯಾದಾ ಪುರುಷೋತ್ತಮ ರಾಮ ಎನ್ನುವುದಾಗಿ.
ಹೌದು, ನಾನು ಹೇಳಿದ್ದೆ.
ನಿನ್ನ ರಾಮ ಮರ್ಯಾದಾ ಪುರುಷೋತ್ತಮ ಅಲ್ಲ, ಪುರುಷರ ಮರ್ಯಾದೆಯನ್ನೆಲ್ಲ ತೆಗೆದುಹಾಕಿದವ ಅವ.
ಹ್ಮ್ ಹ್ಮ್
ಆದ್ದರಿಂದಲೇ ಈ ವಿಚಾರದಲ್ಲಿ ಒಪ್ಪುವುದಿಲ್ಲ ನಾನು. ಯಾಕೆ ಹೀಗೆ ಮಾಡಿದ್ದಾನೆ ಸ್ಪಷ್ಟೀಕರಣ ಇದ್ರೆ ಹೇಳಿ.
ಮತ್ತುಂಟಾ?
ಉಂಟು, ನಿನ್ನ ಸ್ವಲ್ಪ ಆಗ್ಲಿ, ನಾನೇ ಮಾತಾಡ್ತಾ ಇದ್ರೆ ನೀ ಸುಮ್ಮನೆ ನಿಲ್ಬೇಕಾಗ್ತದೆ.
ಹಾಗೇನಿಲ್ಲ, ನಿನ್ನದೆಲ್ಲ ಹೊರಗೆ ಹಾಕ್ಬಿಡು.
ಹಾ, ನಿನಗೆ ನಿನಗೆ ಹಾಗಿಲ್ಲ, ನಮಗೆ ಹೊಣೆಗಾರಿಕೆ ಉಂಟು.
ಹ ಏನು
ನಾನೇ ಮಾತಾಡ್ತಾ ಇದ್ರೆ ಓ ಇವ ಒಬ್ಬನೇ ಮಾತಾಡ್ತಾ ಇದ್ದಾನೆ ಅಂತ ಇದ್ದವರು ಎದ್ದೋದ್ರೆ ಮತ್ತೆ ಅದು ಕಷ್ಟ. ಹಾಗಾಗಿ ಸ್ವಲ್ಪ ನೀನು ಮಾತಾಡು.
ತೊಂದರೆ ಇಲ್ಲ, ಹಾಗೆ ಹೋದ್ರೂ ನಿನ್ನವರೇ ಅಲ್ವೇ ನಾವು,
ಅಯ್ಯೋ, ಹೋದ್ರೆ ಎಲ್ಲೂ ಹೋಗುದಿಲ್ಲ, ಹೀಗೆ ಒಂದು ಸುತ್ತ ಹೋಗಿ ಬರ್ತಾರೆ ಅಷ್ಟೇ.
ಅಲ್ವಾ?
ಹಾ ಹಾ
ಹಾಗಿದ್ರೆ ಇಷ್ಟ ಆಡೋದಿಲ್ಲ ನೀನು.
ಆ
ನಿನಗೆ ನಾನು ಏನು ಹೇಳಿ ಅಂತ ಯೋಚನೆ ಮಾಡ್ತಾ ಇದ್ದೆ.
ನೋಡು, ನಿನಗೆ ನಾನು ಹೇಳಿದ್ದು ಸರಿ ಪತ್ತೆ ಆದ್ರೆ.